ಓದ್ತೀನಿ, ತಪ್ಪಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ರಿ, ಸರಿ ಇತ್ತು ಅಂದ್ರೆ ತಪ್ಪಿದ್ರು ಚಪ್ಪಾಳೆ ಹೊಡಿಬೇಕು. ಆಟಮ್ ಹೆಬ್ಬಾರ್ ಶುಭಾಶಯ. ಆಮೇಲೆ ಗೋರ್ ತಮ್ಮನ್ ಸಜ್ಜೆ ರಾಮ್ ರಾಮಿ ಸ್ವಲ್ಪ. ಜೈ ಸೇವಾಲಾಲ್, ಜೈ ಸೇವಾಲಾಲ್. ಬಂಗಾರಪ್ಪಾಜಿಯವರಿಗೆ ಕೇಳಿಸ್ತಾ ಇಲ್ಲ ಏನವ ಇಲ್ಲಿ? ಒಂದ್ ನಿಮಿಷ, ಇಲ್ಲಿ ಏನಾಗ ಸ್ವಲ್ಪ ಕೇಳ್ಬೇಕಂತೆ. 2000 ರೂಪಾಯಿ ಅಲ್ಲಿ ಬಂದತ್ತ ಇಲ್ಲ? ಅಲ್ಲಿ ಬಂದತ್ತ ಇಲ್ಲ? ಎಸ್ ಬಂಗಾರಪ್ಪನವರಿಗೆ ನೋಡ್ರಿ 2000 ರೂಪಾಯಿ ಹೆಂಗ್ ಕೆಲಸ ಮಾಡುತ್ತೆ ಶ್ರೀನಿವಾಸ್. ಇಲ್ಲಿರೋದಲ್ಲಿ ಬಹಳ ಸಂತೋಷ, ಬಹಳ ಖುಷಿ ಆಗ್ತದೆ. ಯಾಕೆಂದ್ರೆ ಇಲ್ಲಿ ಇನ್ನೂ ಡಬಲ್ ರೋಡ್ ಆಗಿರ್ಲಿಲ್ಲ ಅವಾಗ. ನಾನು, ಗೀತಕ್ಕ, ಸುಜಾತಕ್ಕ ದೊಡ್ಡ ಮಗಳು ಎಲ್ಲ ನಾವೆಲ್ಲ ಇಲ್ಲಿ ಹೋಗ್ಬೇಕಾದ್ರೆ ನಿಮ್ಮವರೆಲ್ಲ ನಿಲ್ಲಿಸ್ತಾ ಇದ್ರಿ. ಅಂಬಾಸಿಡರ್ ಕಾರ್ ಅವಾಗ, ಅವಾಗ ಯಾವ ಕಲರ್ ಗೊತ್ತಿಲ್ಲ ನನಗೆ. ಇಲ್ಲೆಲ್ಲ ಭಾಳ ಅಂದ್ರೆ ಭಾಳ ಅಭಿಮಾನಿಗಳು ಬಂಗಾರಪ್ಪಾಜಿಯವ್ರಿಗೆ, ಅಷ್ಟೊಂದು ಬಂಗಾರಪ್ಪಾಜಿಯವರ ಅಭಿಮಾನಿಗಳು. ಈಗ ಅದಕ್ಕೆ ಒಂದು ತೀರ್ಮಾನ ಮಾಡಿಬಿಟ್ವಿ ನಾನು ಗೀತಕ್ಕ. ನನಗೆ ನಮ್ಮ ಗೀತಕ್ಕವರು ಈಗ ನಮ್ಮ ತಂದೆಯವರು ಯಾರು ಇಲ್ಲ, ಹೌದಾ? ಈಗ ನೀವೇ ನಮ್ಮ ತಂದೆಯವ್ರ ಸ್ಥಾನದಲ್ಲಿದ್ದೀರಿ. ಗೀತಕ್ಕಂಗೆ ಏನ್ ಮಾಡ್ತೀರಿ ಚಪ್ಪಾಳೆ ಮೂಲಕ ಹೇಳ್ರಿ ನೋಡೋಣ ಇವಾಗ. ಕೇಳಿಸ್ತಾ ಇಲ್ಲ. ಬಹಳ ಸಂತೋಷ, ಸಮಯ ಜಾಸ್ತಿ ಇಲ್ಲ. ನಮ್ಮ ಭಾಷಣದಕ್ಕಿಂತ ಹೆಚ್ಚು ಶಿವಣ್ಣವ್ರ ಭಾಷಣ. ನನ್ನ ಕೆಲಸ MP ಚುನಾವಣೆ ಆದಮೇಲೆ ನನ್ನ ಕೆಲಸ. ಇವಾಗ ಜಗದೀಶ್ ಅಣ್ಣವ್ರು ಕೆಲವು ವಿಚಾರ ಹೇಳಿದ್ದಾರೆ. ವೇದಿಕೆ ಮೇಲಿರ್ತಕ್ಕಂಥ, ದಯವಿಟ್ಟು ಕ್ಷಮಿಸ್ಬೇಕು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ನಿಮ್ಮ ನೆಚ್ಚಿನ ಶಿವಣ್ಣವರೇ, ನಮ್ಮ ಭಾವ ಅವರೇ, ಚಪ್ಪಾಳೆ ನೋಡಿ ಅಲ್ಲಲ್ಲ, ನಮ್ಮ ಭಾವ ಕಣ್ರಿ ಇವರು, ಹೊಡೀರಿ ಒಂದು ಚಪ್ಪಾಳೆ. ನಿಮ್ಮ ಮಡಿಲಿಗೆ ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಹಾಕಿರ್ತಕ್ಕಂಥ ಗೀತಾ ಶಿವರಾಜ್ ಕುಮಾರ್ ಅವರೇ ನನ್ನ ಅಕ್ಕ. ತಮ್ಮಲ್ಲಿ ನಾನು ಮನವಿಯನ್ನು ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಒಬ್ಬ ಸಚಿವನಾಗಿ ಉಸ್ತುವಾರಿ ಅವ ಇರಮ್ಮ, ಅಮ್ಮ ಒಂದ್ ನಿಮಿಷ ಇರ್ರಿ. ನನಗೆ ಎಲ್ಲ ಫಂಕ್ಷನಿಗೆ ಹೋದಾಗ ನಾನು ಎಲ್ಲೇ ಹೋದ್ರೂ ಭಾಳ ಖುಷಿ ಆಗ್ತೈತೆ. ಮುಂಚೆ ಎಲ್ಲ ಅಷ್ಟೊಂದು ಜನರು ಹೆಣ್ಮಕ್ಳು ಬರ್ತಿರ್ಲಿಲ್ಲ ನಾಯಕರೇ. ಇವರಿಬ್ರು ಅವಳಿ ಜವಳಿ ಇದ್ದಂಗೆ ಇಲ್ಲಿ ನಾಯಕರು ಅಂತ ಹೆಸರು ಮರ್ತೋತು, ಚಿನ್ನ ನಾಯಕು ಮತ್ತೆ ಜಯ ನಾಯಕರು. ಇವರಿಬ್ರು ಬಂಗಾರಪ್ಪ ಅವ್ರವ್ರು ಅವಳಿ ಜವಳಿ ಬ್ರದರ್ಸ್ ಇದ್ದಂಗೆ, ಇಬ್ರು ಬ್ರದರ್ ಅಣ್ಣ ತಮ್ಮ ನೋಡ್ರಿ. ಪಾಪ ಧರ್ಮ್ ಸಿಂಗ್ ಅವ್ರಿಗೆಲ್ಲ ಓಡಿಸ್ಬಿಟ್ಟಿದ್ರಿ ನೀವು. ಈಗ ಅದೇ ಪಕ್ಷದಲ್ಲಿ ಹುಷಾರಾಗಿರ್ರಿ ನೀವು, ಸ್ವಲ್ಪ ಕೂರ್ರಿ ಕೂರ್ರಿ. ಬಹಳ ಸಂತೋಷ. ಒಂದು ಫಂಕ್ಷನ್ 500 ಅಣ್ಣವ್ರು ಹೇಳಿದ್ದು ಶ್ರೀನಿವಾಸರೇ ನಿಜ, ನಮ್ಮ ತಂದೆಯವರೆಲ್ಲ ನೆನ್ಪು ಮಾಡ್ಕೊಳ್ಳೋರು. ನಾವು ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರೂ ಕೂಡ ಸ್ವಲ್ಪ ಹೆಣ್ಮಕ್ಳು ಸ್ವಲ್ಪ ಕಮ್ಮಿ ಬರೋರು ಮುಂಚೆ. ಈಗ ಹೆಣ್ಮಕ್ಳು ಜಾಸ್ತಿ ಬರ್ತಾರೆ. ಅಲ್ಲಿ ನೋಡ್ರಿ, ಅಲ್ಲೆಲ್ಲ ಕೂತ್ಕೊಂಡು ಆ ಗೀತಕ್ಕನ್ ಪರವಾಗಿ ಬರ್ತಾ ಇದ್ದಾರೆ. ಇನ್ನೊಂದು ಸಿದ್ದರಾಮಯ್ಯ ಅವ್ರ ಸರ್ಕಾರದ ಗ್ಯಾರಂಟಿ ಚೆನ್ನಾಗಿ ವರ್ಕೌಟ್ ಆಗೈತಿ, ಅದನ್ನ ಹೇಳ್ರಿ. ಅದಕ್ಕೆ ಅವರು ಗ್ಯಾರಂಟಿ ಇವತ್ತು ಹೊರಟಿದ್ದಾರೆ, ಇದು ಆಗಬೇಕು. ಏ ಒಂದ್ ನಿಮಿಷ, ಹಲೋ, ಏ ಒಂದ್ ನಿಮಿಷ ಇರ, ಏ ಒಂದ್ ನಿಮಿಷ ಸುಮ್ಮನಿರ. ನಾನು ಯಾಕೆ ಹೇಳ್ತೀನಿ ಅಂದ್ರೆ, ನೋಡಿ, ಚುನಾವಣೆ ಪೂರ್ವಕವಾಗಿ ಈ ಕಡೆ ಭಾಗದಲ್ಲಿ ನೀವು ಹೆಚ್ಚು ನಮಗೆ ಸಹಕಾರ ಮಾಡಿಲ್ದೇ ಇರ್ಬೋದು ಶ್ರೀನಿವಾಸ್ ಅವರಿಗೆ. ಆದ್ರೆ ಒಂದು ನೀವು ದಯವಿಟ್ಟು ನೆನ್ಪಿಟ್ಕೊಳ್ಬೇಕಾಗತ್ತೆ, ಮನೆ ಮನೆಗೂ ಕೂಡ ನಾವು ಗ್ಯಾರಂಟಿ ಕಾರ್ಡ್ ಕೊಟ್ವಿ, ಹೌದಮ್ಮ? ಅಲ್ಲೆಲ್ಲ ಹೌದಾ? ನಿಮಗೆಲ್ಲ ಡೌಟ್ ಇತ್ತು, ಏನು ಗ್ಯಾರಂಟಿ ಇವ್ರೇನು ಸುಳ್ಳು ಹೇಳ್ತಾರ ಏನು ಅಂತ ಹೇಳಿ. 2000 ರೂಪಾಯಿ ಅಕ್ಕಿ ಕೊಡ್ತಕ್ಕಂಥದ್ದು, ಶಕ್ತಿ ಯೋಜನೆಯಲ್ಲಿ ನೀವೆಲ್ಲರೂ ಫ್ರೀಯಾಗಿ ಓಡಾಡ್ತಕ್ಕಂಥದ್ದು. ಇವತ್ತು ಬಂಗಾರಪ್ಪಾಜಿಯವರು ಇಡೀ ರಾಜ್ಯದಲ್ಲಿ ರೈತರ ಪಂಪ್ ಸೆಟ್ಟಿಗೆ ಫ್ರೀಯಾಗಿ ಪಂಪ್ ಸೆಟ್ಟಿಗೆ ವಿದ್ಯುತ್ ಶಕ್ತಿ ಕೊಟ್ಟರು. ಅದೇ ರೀತಿ ಇವತ್ತು ಕಾಂಗ್ರೆಸ್ ಪಕ್ಷದ ಸನ್ಮಾನ್ಯ ಸಿದ್ದರಾಮಯ್ಯವರು ನಿಮ್ಮ ಮನೆ ಬೆಳಕನ್ನು ಮಾಡಿದ್ದಾರೆ, ಇಲ್ಲ ಅಂತ ಹೇಳ್ಬಿಡ್ರಿ ನೋಡ. ಹೌದಾ? ಯಾರ್ಯಾರಿಗೆ 2000 ರೂಪಾಯಿ ಬರ್ತಾ ಇದೆ ಸುಳ್ಳು ಹೇಳ್ಬಾರ್ದು. ಮಧು ಬಂಗಾರಪ್ಪಂಗೆ ನನ್ನ ಅಕ್ಕ ಬೇರೆ ಬಂದಿದ್ದಾಳೆ, ಕೈ ಎತ್ರಿ. ಏಯ್ ನೀವು ಗಂಡಸ್ರು ಎತ್ತ ಎತ್ತರ ನೀವು. ಏಯ್ ನೋಡ್ರಿ ಜಗದೀಶಣ್ಣ ಎತ್ಲಾಗ ಜಗದೀಶ್ ನೋಡ, ಅವ್ರಿಬ್ರು ಮೋಸ್ಟ್ಲಿ ಅವ್ರಿಬ್ಬರ ಜೊತೆಗೆ ದುಡ್ಡು ಇಸ್ಕೊತಾರೆ ಇರ್ಬೇಕು, ಕೊಡಂಗಿಲ್ಲ. ಅದು ಬರೀ ನಮ್ಮ ಹೆಣ್ಣು ಮಕ್ಕಳಿಗೆ, ನಮ್ಮ ಫ್ಯಾಮಿಲಿ ನಡ್ಸಕ್ ಮಾತ್ರ. ಅವರು ಯಾವುದೇ ಕಾರಣಕ್ಕೂ ಗಂಡು ಮಕ್ಳಿಗೆ ಕೊಡ್ಬೇಡ್ರಿ. ಗಂಡು ಮಕ್ಳು ಫ್ರೀ ಕರೆಂಟ್ ಕೊಟ್ಟೈತಿ, ಫ್ರೀ ಕರೆಂಟ್ ಆಯ್ತು. ಕರೆಂಟ್ ಯಾರ್ಯಾರಿಗೆ ಬಂದದ್ ಕೈ ಎತ್ರಿ ನೋಡೋಣ. ಮನೆ ಯಾರ್ಯಾರು ಬಿಲ್ ಕಟ್ತಾ ಇಲ್ಲ, ಅದು ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳ್ಬಾರ್ದು. ಏ ನೀ ಕಟ್ತೀಯನ? ಮತ್ತೆ ಎಲ್ಲರೂ ಅಷ್ಟೇ ಫ್ರೀ ಕರೆಂಟ್. ಇಂಥ ಕಾರ್ಯಕ್ರಮ ಈಗ ಸುಮ್ಮನೆ ಇದ್ಬಿಡ್ರಿ. ಈಗಿಂಥ ಕಾರ್ಯಕ್ರಮ ಒಳ್ಳೇದ ಕೆಟ್ಟದ ಹೇಳ್ಬಿಡ್ರಿ. ಹಂಗಾರೆ ಅಂಥವ್ರಿಗೆ ಆಶೀರ್ವಾದ ಮಾಡ್ಬೇಕಾ? ಇಲ್ಲ ನಿಮಗೆ 15 ಲಕ್ಷ ಕೊಡ್ತೀವಿ ಅಂತ ಈ 15 ವರ್ಷದ ಮುಂಚೆ ಸುಳ್ಳು ಹೇಳಿದ್ರಲ್ಲ, ಅವ್ರಿಗೆ ಓಟ್ ಹಾಕ್ತೀರಾ? ಇವತ್ತು ನಿಮ್ಮ ಹೊಟ್ಟೆ ತುಂಬಿಸ್ತಕ್ಕಂಥ ಸರ್ಕಾರ ಯಾವುದು ಅಂದ್ರೆ ಮಾನ್ಯ ಸಿದ್ದರಾಮಯ್ಯ. ನಿಮ್ಮ ಮನೆ ಬೆಳಕು ಮಾಡಿರೋ ಸರ್ಕಾರ ಯಾವುದು ಅಂದ್ರೆ ಕಾಂಗ್ರೆಸ್ ಸರ್ಕಾರ. ನಿಮ್ ಫ್ರೀ ಆಗಿ ಪಂಪ್ ಸೆಟ್ಟಿ ಕರೆಂಟ್ ಕೊಟ್ಟಿರೋರು ಯಾರು ಅಂದ್ರೆ ಬಂಗಾರಪ್ಪಾಜಿಯವ್ರು, ಕಾಂಗ್ರೆಸ್ ಸರ್ಕಾರ. ಆಶ್ರಯ ಮನೆ ಕೊಟ್ರು, ಎಲ್ಲದೂ ಕೊಟ್ರು. ಎಷ್ಟು ಚೆನ್ನಾಗಿ ಆಯ್ನೂರ್ ಮಂಜಣ್ಣ ಅವ್ರು ಹೇಳಿದ್ರು. ನಿಜವಾಗ್ಲೂ ನಿಮಗೆ ಆ ಭಿಕ್ಷೆ ಅನ್ನೋ ವರ್ಡೇ ನಿಮ್ ಡಿಕ್ಷನರಿಯಲ್ಲಿ ಇಲ್ಲ. ಯಾಕೆಂದ್ರೆ ಒಂದು ಸಂತೋಷ ಏನ್ ಗೊತ್ತಾ, ನಾನು ಯಾವಾಗ್ಲೂ ಹೇಳ್ತೀನಿ, ಯಾವುದೇ ಕಾರ್ಯಕ್ರಮ ಸರ್ಕಾರಿ ಕಾರ್ಯಕ್ರಮ ಗೀತಕ್ಕ ಏನಾದ್ರು ಸರ್ಕಾರಿ ಕಾರ್ಯಕ್ರಮ ಅನುಕೂಲ ಬಂದಾಗ ಅವರೆಲ್ಲರೂ ಕೂಡ ಬಹಳ ಬುದ್ಧಿವಂತಿಕೆಯಿಂದ ಅದನ್ನ ಸಹಕಾರ ತಗೊಳ್ತಾರೆ. ಅದಕ್ಕೆ ನಿಮಗೆ ನಿಜವಾಗ್ಲೂ ನಾನು ದೊಡ್ಡ ನಮಸ್ಕಾರವನ್ನ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಸರ್ಕಾರ ಏನು ಹಣ ಖರ್ಚು ಮಾಡುತ್ತಲ್ಲ ನಿಮಗೆಲ್ಲ 2000 ರೂಪಾಯಿ ಇದೆಲ್ಲ ನಾವೇನ್ ನಮ್ಮಪ್ಪನ ಮನೆಯಿಂದ ಏನು ತರೋದಿಲ್ಲ. ನೀವು ಬೆವರು ಸುರಿಸಿ ಕಷ್ಟಪಟ್ಟು ಏನ್ ಟ್ಯಾಕ್ಸ್ ಕೊಟ್ಟಿರ್ತೀರಿ ಅದನ್ನ ಗೌರವದಿಂದ ಮತ್ತೆ ನಿಮ್ಮ ಮಡಿಲಿಗೆ ಹಾಕಿರ್ತಕ್ಕಂಥ ಕೆಲಸವನ್ನ ನಾವು ಮಾಡಿದ್ವಿ.
ಹಿಂದಿನ ಸರ್ಕಾರದವರು 40% ಸಗಣಿ ತಿಂತಾ ಇದ್ರು, ಹೌದಾ? ಈಗ ಯಾರಾದ್ರೂ ಒಬ್ರು ಅವ ಕೊಟ್ಟಿದ್ದೀರಾ? ಕಮಿಷನ್ ಕೊಟ್ಟಿಯಾ ನೀನು? ಇಲ್ಲ ತಾನೆ, ಕಮಿಷನ್ ಕೊಟ್ಟಿಲ್ಲ. ಹಾಗಾದ್ರೆ ಯಾರಿಗ ಆಶೀರ್ವಾದ ಮಾಡ್ತೀರಿ? ನನಗಲ್ಲ, ಗೀತಕ್ಕ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ. ಯಾರು ನಿಮಗೆ ಕಷ್ಟಕ್ಕೆ ಸ್ಪಂದನೆ ಮಾಡಿದ್ದಾರೆ ಅವರಿಗೆ ಸಹಕಾರ ಮಾಡೋದು ನಿಮ್ಮ ಧರ್ಮ. ಅದರಲ್ಲೂ ನಿಮ್ಮ ಸಮಾಜದಲ್ಲಂತೂ ಒಬ್ರದ್ದು ಓಟು ಅತ್ಲಾಗಿತ್ಲಾಗ ಹೋಗ್ಬಾರ್ದು, ಸಂಪೂರ್ಣವಾಗಿ ಗೀತಕ್ಕ ಅವರಿಗೆ ಹೋಗ್ಬೇಕು. ಹಿಂದೆ ಏನ್ ಮಾಡಿದ್ರಿ ನಾ ಕೇಳೋದಿಲ್ಲ, ಹಿಂದೆ ಏನ್ ಮಾಡಿದ್ರಿ ನಾ ಕೇಳೋದಿಲ್ಲ. ಆದ್ರೆ ಇವತ್ತು ಸಿದ್ದರಾಮಯ್ಯ ಅವ್ರ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ನಿಮ್ಮ ಕುಟುಂಬದಲ್ಲಿ ಕಷ್ಟಕ್ಕೆ ನಿಮಗೆ ಸ್ಪಂದನೆ ಮಾಡಿದೆ ಅಂತ ಹೇಳಿದ್ರೆ ತಮ್ಮಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ. ಇವತ್ತು ಗೀತಕ್ಕ ಅವ್ರನ್ನ ನಿಮ್ಮ ಮಡಿಲಿಗೆ ಹಾಕಿದೀವಿ, ಅವಳಿಗೆ ಆಶೀರ್ವಾದ ಮಾಡಿ ಗೆಲ್ಲಿಸಿ ನಿಮ್ಮ ಧ್ವನಿಯಾಗಿ ಪಾರ್ಲಿಮೆಂಟಿಗೆ ಕಳಿಸ್ತಕ್ಕಂಥ ಜವಾಬ್ದಾರಿಯನ್ನು ನೀವು ಮಾಡಿ. ಇವತ್ತು ಶಿವಣ್ಣವ್ರು ಬಂದಿದ್ದಾರೆ. ಶಿವಣ್ಣವ್ರನ್ನ ನಿಮ್ ನೋಡಕ್ಕೆ ನಿಮಗೂ ಬಹಳ ಖುಷಿ ಶಿವಣ್ಣವ್ರು ನೋಡೋದು. ಅವ್ರಿಗೂ ನೀವು ಅವ್ರನ್ನ ಎಷ್ಟು ನೀವು ನೋಡ್ಬೇಕಂತ ಆಸೆ ಇದ್ದೀರಿ, ಅದಕ್ಕಿಂತ ಹೆಚ್ಚು ನಿಮ್ಮನ್ನು ನೋಡ್ಬೇಕು ಅಂತೇಳಿ ಇವತ್ತು ಶಿವಣ್ಣವ್ರು ಬಂದಿದ್ದಾರೆ. ಅದು ನೋಡೋ ವಿಚಾರ ಆಯ್ತು. ಆದ್ರೆ ನಿಮ್ಮಿಂದ ಮಾತು ತಗೊಂಡು ಹೋಗ್ಲಿಕ್ಕೆ ಅವ್ರು ಮಾತಾಡ್ಬೇಕಾದ್ರೆ ನೀವು ಆ ವಿಶ್ವಾಸವನ್ನ ಕೊಡ್ಬೇಕು. ಗೀತಕ್ಕನ್ನ ಸುಮ್ಮನೆ ನಿಲ್ಲಿಸ್ತಾ ಇಲ್ಲ. ಬಂಗಾರಪ್ಪಾಜಿಯವ್ರು ಯಾವ ರೀತಿ ನಿಮ್ಮ ಪರವಾಗಿದ್ದು ಸೇವೆಯನ್ನ ಮಾಡಿದ್ರು, ಅದೇ ರೀತಿ ಗೀತಕ್ಕವರು ಮಧು ಬಂಗಾರಪ್ಪ ನಿಮ್ಮ ಸೇವೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಮಾತನ್ನು ಕೂಡ ನಾವು ಕೊಡ್ಲಿಕ್ಕೆ ಇಷ್ಟಪಡ್ತೀವಿ. ಅದು ನಮ್ಮ ಜವಾಬ್ದಾರಿ. ಜಗದೀಶ್ ಅಣ್ಣವ್ರು ಹೇಳಿದ್ರು, ಕುಡಿಯೋ ನೀರಿನ ಸಮಸ್ಯೆ, ನಿಮ್ಮ ಡ್ಯಾಮ್ದು. ಮುಂಚೆ ನಾನು ಅರ್ಜಿ ತಗೊಂಡು ಬೇರೆ ಕಡೆ ಹೋಗ್ತಾ ಇದ್ದೆ, ಇವಾಗ ಅರ್ಜಿ ತಗೊಂಡು ಹೋಗೋದೇ ಬೇಡ. ಯಾಕಂದ್ರೆ ಕಿಲಿ ಕೈ ನನ್ನ ಹತ್ರ ಇದ್ದಿತ್ತು, ನಾನೇ ಡಿಸ್ಟಿಕ್ ಉಸ್ತುವಾರಿ ಮಂತ್ರಿ, ನಾನೇ ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿಯನ್ನ 100ಕ್ಕೆ 100 ತಗೋ. ನೀವು ಯಾರು ಎಲ್ಲೂ ಹೋಗೋದು ಬೇಡ. ಅವತ್ತು ಕೂಡ ನಿಮ್ಮ ಜಮೀನಿನ ಸಮಸ್ಯೆ ಆದಾಗ ಜಗದೀಶ್ ಅಣ್ಣವರು ಈ ಕಡೆ ಭಾಗದ ನಿಮ್ಮೆಲ್ಲ ಮುಖಂಡರು ಬಂದಾಗ ನಾನು ಒಂದೇ ಮಾತಲ್ಲಿ DC ಅವ್ರಿಗೆ ಹೇಳಿ ಏನ್ ಸಹಕಾರ ಮಾಡ್ಬೇಕು, ಯಾಕೆಂದ್ರೆ ಭೂ ಹಕ್ಕನ್ನ ಕೊಡ್ತಕ್ಕಂಥದ್ದು ಬಂಗಾರಪ್ಪಾಜಿ ಅವ್ರ ಕನಸು. ಅದನ್ನ ಮಧು ಬಂಗಾರಪ್ಪ ಗೀತಕ್ಕ ಅವರು ನನ್ಸು ಮಾಡ್ತಾರೆ, ವಿಶ್ವಾಸ ಇದೆ. ಯಾರು ಏನೇ ಹೇಳಿದ್ರೇನು ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಬಹಳ ಹುಷಾರಾಗಿರ್ಬೇಕು. ಯಾಕಂದ್ರೆ ಬರ್ತಾರೆ ಬೇರೆ ಬೇರೆ ಆಸೆ, ನೀವೆಲ್ಲ ಬಗ್ಗದಿಲ್ಲ. ಬಡವ್ರನ್ನ ಹಣದಲ್ಲಿ ಸೋಲ್ಸೋದಕ್ಕೆ ಬರ್ತಾರೆ BJPಯವರು, ಎಲ್ಲ ಒಂದು ರೀತಿಯಲ್ಲಿ ಧರ್ಮದಲ್ಲಿ ಸೋಲ್ಸೋದಕ್ಕೆ ಬರ್ತಾರೆ. ಆದ್ರೆ ಈ ಸತಿ ನಾವು ನಮ್ಮ ಸರ್ಕಾರದಿಂದ ನಿಮ್ಮ ಆರ್ಥಿಕವಾಗೂ ಕೂಡ BJP ಅವ್ರನ್ನ ಸೋಲ್ಸಿದೀವಿ. ನಾವು ಮಾತನ್ನ ಉಳಿಸ್ಕೊಂಡು ನಿಮ್ಮಲ್ಲಿ ನಿಮ್ಮ ವಿಶ್ವಾಸವನ್ನ ಗೆಲ್ಸ್ಕೊಂಡಿದೀವಿ ಇವತ್ತು. ಇನ್ಮೇಲೆ ರಾಮಕೃಷ್ಣ ಎಲ್ಲ ನಡೆಯೋದಿಲ್ಲ. ರಾಮಕೃಷ್ಣ ಯಾವತ್ತೂ ಕೂಡ, ನಾವು ಕೂಡ ರಾಮಕೃಷ್ಣನ ಭಕ್ತರೆ, ಸೇವಾಲಾಲ್ ಭಕ್ತರೆ, ನಾವು ಕೂಡ ಹೈಯೆಸ್ಟ್ ನಾವು ಭಕ್ತಿಯಿಂದ ಪ್ರೀತಿಯಿಂದ ಅವ್ರು ಹೇಳ್ಕಿತಾರೆ ದುರ್ಬುದ್ಧಿಗೆ ನಾವು ಹೇಳ್ಕೊಳ್ಳೋದಿಲ್ಲ. ಯಾಕಂದ್ರೆ ಮನಸ್ಸಲ್ಲಿ ಇಟ್ಕೊಳ್ತಕ್ಕಂಥ ಒಳ್ಳೆ ಬುದ್ಧಿ ಇರೋ ನಮ್ಮ ಕಾಂಗ್ರೆಸ್ ಸರ್ಕಾರದ್ದು. ನಾವೆಲ್ಲ ದೇವ್ರನ್ನೆಲ್ಲ ಬೀದಿಗೆ ತಂದು ಕೆಲಸವನ್ನ ಮಾಡೋದಕ್ಕೆ ಹೋಗೋದಿಲ್ಲ. ದೇವ್ರ ಮೇಲೆ ನಾವು ಹೆಸರು ಯಾವತ್ತೂ ಕೂಡ ಮತ ಕೇಳಬಾರ್ದು. ನೀವು ಯಾವತ್ತೂ ಕೇಳಬೇಕಂದ್ರೆ ಮತದಾರರು ನೀವಿದ್ದೀರಲ್ಲ, ನೀವು ದೇವ್ರ ಸ್ಥಾನದಲ್ಲಿ ಇದ್ರೆ ನಿಮಗೆ ನಾವು ಮತವನ್ನು ಕೇಳ್ತಕ್ಕಂಥ ಹಕ್ಕಿದೆ. ನಿಮ್ಮನೆ ಬಾಗಿಲಿಗೆ ಬರ್ತೀವಿ. ಆ ಮತವನ್ನು ಕೊಟ್ಟು ವಿಶ್ವಾಸ ಆದ್ಮೇಲೆ ಉಳಿಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಾನು. ನೋಡಿ, ನಾನು ತಮ್ಮ ಅಕ್ಕ, ನಮ್ಮಿಬ್ಬರಿಗೂ ಒಂದು ಚಾನ್ಸ್ ಕೊಡ್ರಿ. ನನಗೆ ಸ್ವರ್ಗದಲ್ಲಿ 45,000 ಲೀಡ್ ಕೊಟ್ಟಿದ್ದಾರೆ. ಆದ್ರೆ ಬರ್ದಿಟ್ಕೊಳ್ಳಿ, ಗೀತಾ ಶಿವರಾಜ್ ಕುಮಾರ್ ಅವ್ರನ್ನ 2024 ಈ ಲೋಕಸಭಾ ಚುನಾವಣೆಯಲ್ಲಿ ಯಾವನು ಸೋಲ್ಸೋದಕ್ಕಾಗೋದಿಲ್ಲ. ಗೀತಕ್ಕ ಅವ್ರು ಗೆದ್ದೇ ಗೆಲ್ತಾರೆ. ಆದ್ರೆ ಅತಿ ಹೆಚ್ಚಿನ ಮತದಲ್ಲಿ ಗೆಲ್ಲಿಸ್ಬೇಕು, ಆ ವಿಶ್ವಾಸವನ್ನು ಕೊಡ್ಬೇಕು. ಗೀತಕ್ಕ ಅವ್ರು ಮಾತಾಡ್ತಾರೆ ಇವಾಗ, ಅವರೇ ಹೇಳ್ತಾರೆ, ಅವ್ರು ಏನೇನ್ ಮಾತು ಹೇಳ್ತಾರೆ ಒಂದೊಂದು ಮಾತು ಕೂಡ ಮುತ್ತಿನ ತರ ಇರ್ತದೆ. ಅದನ್ನ ವಿಶ್ವಾಸವನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ನಾವು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರು, ನಾನು, ಗೀತಕ್ಕವರು, ಯಾಕಂದ್ರೆ ಶಿವಣ್ಣವರು ಎದುರುಗಡೆ ನಾವು ಮಾತು ಕೊಟ್ಟ ಮೇಲೆ ನಾವು ಮಾತು ತಪ್ಪಕ್ಕಾಗೋದಿಲ್ಲ. ಅದಕ್ಕೆ ಕೆಲಸ ಕಾರ್ಯಗಳು ಏನು ಹೇಳಿದ್ದಾರೆ ಜಗದೀಶ್ ಅವರು, ಅದ್ರ ಬಗ್ಗೆ ಎಲ್ಲ ನನಗೆ ಬಿಡಿ. ಯಾಕಂದ್ರೆ ಚುನಾವಣೆಯಲ್ಲಿ ನಿಂತಾಗ ನಾನೊಬ್ಬ ಮಂತ್ರಿಯಾಗಿ ನಾನು ಹಿಂಗೆ ಮಾಡಿಸ್ಕೊಡ್ತೀನಿ, ಇದು ಮಾಡ್ತೀನಿ ಅನ್ನೋದು ನನ್ನ ತಪ್ಪಾಗ್ತದೆ. ಅದಕ್ಕೆ ನೀವೆಲ್ಲ ಕೂಡ ಜವಾಬ್ದಾರಿ ತಗೊಳ್ಬೇಕು. ಬಂಗಾರಪ್ಪಾಜಿಯವರಿಗೆ ಮುಂಚೆ ಯಾವ ರೀತಿ ಶಕ್ತಿಯನ್ನು ಒಗ್ಗಟ್ಟಾಗಿ ಒಂದ್ ಸೈಡ್ ಮಾಡ್ತಾ ಇದ್ರಿ, ಈ ಸತಿ ಅದೇ ರೀತಿಯಲ್ಲಿ ಮತ್ತೆ ಬೇರೆ ಬೇರೆ ನಿಮ್ಮ ನೆಂಟರು ಬೀಗರು ನಿಮಗೆ ಯಾರ್ಯಾರು ಗೊತ್ತಿದ್ದಾರೆ. ಯಾಕಂದ್ರೆ ಇವತ್ತೇ ನೀವು ಬಂಗಾರಪ್ಪ, ನಮಗೆ ಬಂಗಾರಪ್ಪಾಜಿಯವರು ಇಲ್ಲ ಅಂತ ಹೇಳಿದ್ರೆ ನಾವು ಒಬ್ಬರು ಬಂಗಾರಪ್ಪ ಅವ್ರನ್ನ ಕಳ್ಕೊಂಡಿರ್ಬೋದು. ಆದ್ರೆ ನಿಮ್ಮಂಥ ಲಕ್ಷಾಂತರ ಬಂಗಾರಪ್ಪ ಅವ್ರನ್ನ ಇವತ್ತು ಬಂಗಾರಪ್ಪಾಜಿಯವ್ರು ನಮಗೆ ಕೊಟ್ಟು ಹೋಗಿದ್ದಾರೆ. ಆ ವಿಶ್ವಾಸದ ಮೇಲೆ ಮುಂದೆ ಹೋಗ್ತೀವಿ. ನಿಮ್ಮ ಸೇವೆಯನ್ನು ಕೂಡ 100ಕ್ಕೆ 100 ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಬಹಳ ಸಂತೋಷ. ಗೀತಕ್ಕವರಿಗೆ ನೀವೆಲ್ಲ ಬಳೆ ಎಲ್ಲ ತೋಡಿಸಿ ಅವರಿಗೆಲ್ಲ ಮುದ್ದೆಲ್ಲ ಮಾಡಿ ಅವರಿಗೆಲ್ಲ ಅದೆಂಥದ್ದು ಇದನ್ನು ತಂದಾರೆ ಹಾಕಿ ಅವ್ರಿಗೆಲ್ಲ ಹಾಕಿ ಒಂದು ಫೋಟೋ ಹಾಕ್ರಿ. ಫುಲ್ ಡ್ರೆಸ್ ಚೇಂಜ್ ಮಾಡಕ್ ಹೋಗ್ಬೇಡ್ರಿ. ಅದೇನು ಹಾಕ್ತೀರ, ಅದೇನಂತಾರೆ ಅದಕ್ಕೆ? ಆ ಚಾಂಟ್ಯಾ, ಚಾಂಟ್ಯಾ ಫೆಲೋ ಏನದು? ಚಾಂಟ್ಯಾ ಪಲಾವ್, ಪಲಾವ್ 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 ಅಂತ ಹೇಳ್ತಾರೆ. ಪಲಾವ್ ಹೋಗಿ ಪಲಾವ್ ಅಂತ ಸುಳ್ಳು ಹೇಳ್ಕೊಡ್ಬಾರ್ದು. ಓಕೆ, ಚಾಂಟ್ಯಾ ಪೆಲಾವು ಆರ್ ಫೋಟೋ ಕರಾವು. ಓಕೆ, ಇಷ್ಟಾಗ್ಲಿ. ಬಟ್ ಜವಾಬ್ದಾರಿತ್ವವಾಗಿ ಚುನಾವಣೆ ಮಾಡ್ರಿ. ಬೇರೆ ಬೇರೆ ಅಡ್ಡದಾರಿ ಎಲ್ಲ ಬರ್ತಾರಲ್ಲ BJP ಅವರು, ಅವ್ರನ್ನೆಲ್ಲ ದೂರ ಇಡಬೇಕಾಗತ್ತೆ. ಯಾಕಂದ್ರೆ ಇನ್ಮೇಲೆಲ್ಲ ಅವ್ರಿಗೆ ಬಾಲ ಬಿಚ್ಚಾಡೋಕ್ಕಾಗೋದಿಲ್ಲ. ಏನಿದ್ರೂ ನ್ಯಾಯ, ಸತ್ಯ, ಧರ್ಮನೇ ಗೆಲ್ಲಬೇಕು. ಅದು ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಅದು ಸಾಧ್ಯ. ಅದು ನೀವು ಕಾಪಾಡ್ತೀರಿ ಅಂತಕ್ಕಂಥದ್ದು ವಿಶ್ವಾಸದ ಮೇಲೆ ಇವತ್ತು ಗೀತಕ್ಕ ಅವ್ರನ್ನ, ಗೀತಾ ಶಿವರಾಜ್ ಕುಮಾರ್ ಅವ್ರನ್ನ ನಿಮ್ಮ ಮಡಿಲಿಗೆ ಹಾಕ್ತಾ ಇದ್ದೀವಿ. ಆಮೇಲೆ ನನಗೆ ನೀವೆಲ್ಲ ಇವತ್ತು ಪ್ರಾಮಿಸ್ ಮಾಡ್ಬೇಕು, 15ನೇ ತಾರೀಕು ನಮ್ಮ ಮುಖಂಡರು ನಿಮಗೆ ವೆಹಿಕಲ್ ಮಾಡ್ತಾರ ಬಿಡ್ತಾರ ಗೊತ್ತಿಲ್ಲ. ಬೇಡ, ಕರೆಕ್ಟ್. ಯಾರು ಹೇಳಿದ್ ಬೇಡ ಅಂತ ಚಪ್ಪಳೆ ಹೊಡೀರಿ ಅವ್ರಿಗೆ. ನೀವೆಲ್ಲರೂ ಬರ್ಬೇಕು. ವಿನಾಯಕ್ thanks. ಯಾಕೆ ಗೊತ್ತಾ, ಈಗಾಗಲೇ ಆರ್ಥಿಕವಾಗಿ ನಿಮಗೆ ಶಕ್ತಿಯನ್ನು ಕೊಟ್ಟಿದ್ದೀವಿ, ಮನೆ ಕರೆಂಟ್ ಫ್ರೀ ಅನ್ನು ಕೊಟ್ಟಿದ್ದೀವಿ. ಅದನ್ನೆಲ್ಲದು ಉಳಿಸ್ಕೊಳ್ಬೇಕಂದ್ರೆ ಜವಾಬ್ದಾರಿ ನೀವು ಸ್ವಂತ ಶಕ್ತಿ ಮೇಲೆ ಬಂದು 15ನೇ ತಾರೀಕು 10 ಗಂಟೆ 10:30ಗೆ ಎಲ್ಲ ಯಾರು ನಮ್ಮ ಹೆಣ್ಮಕ್ಳು ಎಲ್ಲರೂ ಕೂಡ ನೀವು ಬಂದು ಗೀತಕ್ಕ ಅವರಿಗೆ ನಮ್ಮ ತಂದೆಯವ್ರ ಸ್ಥಾನದಲ್ಲಿ ಇದ್ದು ಆ ನಾಮಿನೇಷನ್ ಪತ್ರವನ್ನು ಏನು ಕೊಡ್ತೀವಿ ಅವತ್ತು ನೀವು ಬರಬೇಕು ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡಿ ಹಸ್ತದ ಗುರುತಿಗೆ ಹೈಯೆಸ್ಟ್ ಮತವನ್ನು ಕೊಟ್ಟು ಅವ್ರನ್ನ ಗೆಲ್ಸ್ತಕ್ಕಂಥ ಜವಾಬ್ದಾರಿ ನೀವು ಮಾಡಬೇಕು ಅಂತಕ್ಕಂಥದ್ದು ಮನವಿ ಮಾಡಿ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ಇವತ್ತು ಸಿಹಿ ಕಹಿ ಇವತ್ತಿಗೆ ಮಾತ್ರ ಇರಲಿ, ಜೀವನ ಫುಲ್ಲು ನಿಮಗೆ ಸಿಹಿಯಾಗಿರ್ಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರ ಆಶೀರ್ವಾದವನ್ನು ಬೇಡಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.